ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೈಲಹೊಂಗಲದ ರಾಣಿ ಚೆನ್ನಮ್ಮ ಸೌಹಾರ್ದ ಸಹಕಾರಿಯಲ್ಲಿ ತಮ್ಗೆ ಗೊತ್ತಿದೆ, ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದು ಹೋಗಿದೆ. VS ಸಾಧನ್ನವರು ಇದರ ಮಾಲೀಕರಂತ ಹೇಳ್ಬೋದು. ಇವರು ಚೇರ್ಮನ್ರು. ಈಗಾಗಲೇ 660 ಕೋಟಿ ರೂಪಾಯಿಯನ್ನು ಸ್ವಂತಕ್ಕಾಗಿ ಬಳಸಿಕೊಂಡಿದ್ದಾರೆ. ನಂತರ ತನ್ನ ಮಗ ಕಿರಣ್ ಸಾಧನ್ ಅವರಿಗೆ ಬೆಳಗಾವಿ ರೆಸಿಡೆನ್ಷಿಯಲ್ ಅಂತೇಳಿ ಬೆಳಗಾವಿಯಲ್ಲಿ ಒಂದು ಹೋಟೆಲನ್ನು ಸ್ಥಾಪನೆ ಮಾಡಲಿಕ್ಕೆ 200 ಕೋಟಿಗಿಂತಲೂ ಹೆಚ್ಚು ಹಣವನ್ನು ಅಲ್ಲಿ ಕೊಟ್ಟಿದ್ದಾರೆ. ಒಟ್ಟಾರೆ ತಮ್ಮ ಸಂಬಂಧಿಕರಿಗೆ ಯಾವುದೇ ಚಿರಾಸ್ತಿ ಯಾವುದೇ ಬರೆದುಕೊಳ್ಳದೆ ಕೊಟ್ಟಿದ್ದಾರೆ. ಹೀಗಾಗಿ ಇವರು ಲಾಸ್ನಲ್ಲಿದ್ದಾರೆ. ನಂತರ MP ಚುನಾವಣೆಯಲ್ಲಿ ಈ ಬ್ಯಾಂಕಿನಿಂದಲೇ ಹಣ ಖರ್ಚು ಮಾಡಿದ್ದು. MLC ಚುನಾವಣೆ ನಿಂತಿದ್ರು, ಪ್ರತಿಯೊಬ್ಬ ಸದಸ್ಯರಿಗೆ ಬಂಗಾರದ ಉಂಗುರ ಕೊಟ್ಟಿದ್ದರು. ಆವಾಗ ಕೂಡ ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗಿತ್ತು. ಅದರ ಡಿಪಾಸಿಟರ್ ಇದೆ ಯಾವುದು ಗೊತ್ತಿರಲಿಲ್ಲ. ಯಾವಾಗ ಡಿಪಾಸಿಟರ್ ಹಣ ಕೇಳಕ್ಕೆ ಹೋಗ್ತಾರೆ ಆವಾಗ ಹೊಳ್ಳಿ ಕಳಿಸ್ತಾಯಿದ್ರು. ತಮಗೆಲ್ಲ ಗೊತ್ತಿದೆ, 6 ತಿಂಗಳ ಹಿಂದೆ ಹಾವೇರಿ ಮತ್ತು ಧಾರವಾಡ ಜಿಲ್ಲೆಯ ಡಿಪಾಸಿಟರ್ ಬೈಲಹೊಂಗಲಕ್ಕೆ ಬಂದು ಹೆಡ್ ಆಫೀಸಿಗೆ ಮುತ್ತಿಗೆ ಹಾಕಿದ್ರು, ಮನೆಗೆ ಹೋಗಿ ಮುತ್ತಿಗೆ ಹಾಕಿದ್ರು. ಕಿರಣ್ ಸಾಧನ್ ಅವ್ರ ಮಗ ಸಿಕ್ಕಿದ್ರು, 4 ಥಳಿಸಿದ್ರು ಕೂಡ. ಆದರೂ ಕೂಡ ನಾನು ಅದನ್ನು ಮಾಡಿಕೊಡ್ತೇನೆ, ಇದನ್ನು ಮಾಡಿಕೊಡ್ತೇನೆ ಅಂತೇಳಿ ಹೇಳ್ಕೊತಾನ ದಿವಸ ಅಂತ ತೆಗೆದ್ರು.
ಏನ್ ಮಾಡ್ತಿ ಹೇಳಪ್ಪ, ನನ್ನ ಮಗನ ನೌಕರಿ ಹಚ್ಬೇಕು.
ಇವರು ಸಾಲಿಮಠ CO ಅವ್ರ ಮಗ ರೀ ಅವ. ಇವನ್ನ ಕರ್ಕೊಂಬಂದೇವಿ ಇಲ್ಲಿ. CS ಸಾಧನವ್ರ ತಮ್ಮ ಮಗ.
ಹೋಗ್ರಿ.
ಅವ್ರ ಒಂದಿಟ ಅಂತ ಕರ್ನೆ ಐತೆ ನೋಡ್ರಿ ಅವ್ರಿಗೆ.
ಕರೀರಿ ಅವಂಗ ಎಲ್ಲದ ನಿಮ್ಮಪ್ಪ. ನೋಡ್ರಿ, CS ಸಾಧನವ್ರ ಮನೆಗೆ ಮುತ್ತಿಗೆ ಹಾಕಿವಿ. ಅವ್ರ ಸ್ವಂತ ಸಣ್ಣ ಮಗ ಸೂರಜ್ ಅವ್ನ್ ಸಿಕ್ಕಾನಿವತ್ತ. ಇದೆ ನೋಡ್ರಿ ಅವ್ರ ಭವ್ಯ ಬಂಗಲೆ. ಇದು ಸುಮಾರು ಕೋಟಿ ರೂಪಾಯಿಗಳಿಂದ ಕಟ್ಟಾರ. ಇದು ಜೀಪ್ ಕಂಪಾಸ್ ಕಾರ್ ಅವ್ರದ್ದು ಸುಮಾರು ಒಂದು 30 ಲಕ್ಷ ರೂಪಾಯಿ ಐತಿ. ಇವ್ರ ಹೆಸರು ಸೂರಜ್ ಸಾಧನವ್ರ ಅಂತ ಹೇಳಿ.
ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ಲಾಟ್ ಇದೆ, ಅಲ್ಲಿ ತೆಗೆದುಕೊಡ್ರಿ ಅಂತೇಳಿ 18 ಲಕ್ಷಕ್ಕೆ ತೆಗೆದುಕೊಳ್ಳ ಅಂತ ಹೇಳಿದರು. ಈಗ ಹೋದರೆ 35 ಲಕ್ಷ ಕೊಡ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಯಾವುದೋ ಒಂದು ನೆಪ ಹೇಳಿ ಇವರನ್ನು ಕಳಿಸ್ತಾ ಇದ್ದಾರೆ. ಇದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಡಿಪಾಸಿಟ್ ಮಾತ್ರ ಭಾಳ ನರಳ್ತಾ ಇದ್ದಾರೆ. ಅಧಿಕಾರಿಗಳ ನೀವು ಎಲ್ಲಿ ಹೋಗಿದ್ರಿ, ನೀವು ಯಾವ ರೀತಿ ಎಡಿಟ್ ಮಾಡ್ತಾಯಿದ್ರಿ? ಯಾಕಂತಂದರೆ ಇಲ್ಲಿ ರಾಜಕಾರಣಿಗಳೇ ಸೌಹಾರ್ದ ಸಹಕಾರಿಯಲ್ಲಿ ರಾಜಕಾರಣಿಗಳೇ ಪ್ರಭಾವಿಗಳು. ಇವ್ರೇನು ಹೇಳ್ತಾರೆ ಅದೇ ಫೈನಲ್. ಅದು ಇಲ್ಲಿ ತಪಾಸಣೆ ಮಾಡೋದಿಲ್ಲ, ದುಡ್ಡು ತೊಗೊಂಡ್ಬರ್ತಾರೆ, ಅಲ್ಲಿ ಎಡಿಟ್ ಮಾಡಿ ಕೊಟ್ಟು ಬರ್ತಾರೆ. ಈಗ ಸಾಧನ ಅವ್ರು ಏನು ಹೇಳ್ತಾರೆ, ನಾ ಬೈಲಹೊಂಗಲದಲ್ಲಿ 100 ಕೋಟಿ ಆಸ್ತಿದೆ, ಇದೇ ತಿಂಗಳ 29ಕ್ಕೆ ನಾನು ಲೀಲಾ ನೋಟಿಸ್ ತೆಗೆದೇನೆ, ಆ ಲೀಲಾವಾಗ್ತೈತೆ, ನಿಮ್ಮ ಹಣ ಕೊಡ್ತೇನಂತೆ ಮತ್ತೊಂದು ಸುಳ್ಳು ಹೇಳ್ತಾ ಇದ್ದಾರೆ. ನಂತರ ಕಿರಣ್ ಸಾಧನ್ ಅವರು ನಾಪತ್ತೆ ಆಗಿದ್ದಾರೆ. ಅವ್ರಿಗೆ ಫೋನ್ ಮಾಡಿದರೆ 9945179999 ಫೋನ್ ಮಾಡಿದರೆ ಅವರು ಎತ್ತಾ ಇಲ್ಲ. ನಂತರ VS ಸಾಧನ್ ಅವರು ನಾಪತ್ತೆ ಆಗಿದ್ದಾರೆ ಅಂತ ಜನ ಮಾತಾಡಿದ್ರೆ ಇವರು ಪ್ರಭಾಕರ್ ಕೋರೆ ಅಥವಾ ಯಾರೋ ಒಬ್ಬರ ಜೊತೆ ಕಾಣಿಸ್ಕೊಳ್ತಾರೆ, ಅಂದ್ರೆ ನಾ ಏನೋ ಓಡಿ ಹೋಗಿಲ್ಲ ಅಂಥೇಳಿ. ಇನ್ನು ಇವರ ಕತೆ ದೊಡ್ಡ ಕತೆ, ಮುಗಿಯದ ಕತೆ. ಏನು ಡಿಪಾಸಿಟ್ರ್ ಪಾಪ ಪ್ರತಿದಿನ ಹೋಗ್ತಾ ಇದ್ದಾರೆ. ಬೆಳಗಾವಿಯಲ್ಲಿ 4 ಶಾಖೆಗಳಿದ್ದು ಅಲ್ಲಿ 3 ಶಾಖೆಗಳು ಬಂದ್ ಮಾಡಿದಾರೆ ಅವರು. ಕೇವಲ ಒಂದು ಏನು ಮಾಂತೇಶ್ ನಗರದ ಶಾಖೆ ಇದೆ, ಅಲ್ಲೇ ಒಂದೇ ಶಾಖೆಯಲ್ಲಿ ಎಲ್ಲ ಏನು ಸಿಬ್ಬಂದಿ ಇತ್ತು ಅಲ್ಲಿ ನೇಮಿಸಿದ್ದಾರೆ. ಅಂದರೆ ಸಿಬ್ಬಂದಿ ತೆಗೆದ್ರೆ ಇವರು ಹೊರಗೆ ಹೋಗಿ ಹೇಳ್ತಾರೆ, ಮತ್ತಷ್ಟು ಹೆಸರು ಹಾಳು ಮಾಡ್ತಾರೆ ಅಂತೇಳಿ.
ಆದರೆ ಇಲ್ಲಿ ಎಲ್ಲ ಸಿಬ್ಬಂದಿ ಸುಳ್ಳು ಹೇಳ್ಕೊತಾನೆ ಕೂತಿದ್ದಾರೆ. ನಾನು ಅದನ್ನು ಮಾಡ್ತೇನೆ, ಇದನ್ನು ಮಾಡ್ತೇನೆ, ಅದನ್ನು ಮಾಡ್ತೇನೆ, ಇದನ್ನು ಮಾಡ್ತೇನೆ ಅಂತೇಳಿ. ನಂತರ ನಾನು ಓಡಿ ಹೋಗೋದಿಲ್ಲ, ನಿಮ್ಮ ಹಣ ಕೊಟ್ಟು ಹೋಗ್ತೇನೆ ಅಂತ ಹೇಳ್ಕೊತಾನೆ ಬಂದಿದ್ದಾರೆ. ಆದರೆ ಪಾಪ ಡಿಪಾಸಿಟ್ ಹಣ ಸಿಗ್ತಾ ಇಲ್ಲ. ಆದರೆ ಈಗ ಲೀಲಾವದ ಬಗ್ಗೆ ಇವರು ಮಾತನಾಡ್ತಾ ಇದ್ದಾರೆ. ಒಟ್ಟಾರೆ 119 ಶಾಖೆಗಳಲ್ಲಿ ಕೆಲವೊಂದು ನಿಧಾನವಾಗಿ ಬಂದ್ ಆಗ್ತವೆ. ನಂತರ ಬೈಲಹೊಂಗಲ ಹೆಡ್ ಆಫೀಸ್ ಕೂಡ ಬಂದಾಗಿದೆ ಅಂತ ಸುದ್ದಿ ಇದೆ. ಇದು ಎಷ್ಟು ಖರೆ ಎಷ್ಟು ನಿಜ ಕೇಳಿಕ್ ಹೋದರೆ ಫೋನ್ ಎತ್ತಾ ಇಲ್ಲ. ಒಟ್ಟಾರೆ ಡಿಪಾಸಿಟ್ ಹಣ ಮರಳಿ ಸಿಗಬೇಕಾದ್ರೆ ದೊಡ್ಡ ಹೋರಾಟವನ್ನೇ ಮಾಡಬೇಕಾಗ್ತದೆ. ಏನು ಇದು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತದೆ ಕಾದು ನೋಡಬೇಕು. ಯಾಕಂದರೆ 100 ಕೋಟಿ ಮಾರಿದರೆ ಇನ್ನೂ 550 ಕೋಟಿ ಎಲ್ಲಿ ಕೊಡೋರು? ಎಲ್ಲ ಶಾಖೆಳಿ ವೇತನ ಕೊಡಬೇಕಾಗಿದೆ, ಅದರಲ್ಲಿ ಹಣ ಇಡೋರಿಲ್ಲ. ಒಟ್ಟಾರೆ ಈ ಸುದ್ದಿ ಗಪ್ಚುಪ್ಪಿದೆ, ಅಂದ್ರೆ ಬೂದಿ ಮುಚ್ಚಿದ ಕೆಂಡದಂತಿದೆ. VS ಸಾಧನ್ನವರು ಯಾವ ರೀತಿ ಇದನ್ನು ಬಗೆಹರಿಸ್ತಾರೆ ಕಾದು ನೋಡಬೇಕು. ಪ್ರಭಾಕರ್ ಕೋರೆ ಕಡೆ ದೊಡ್ಡ ಅಮೌಂಟ್ ಇದೆ, ಅಲ್ಲಿಂದ ತೆಗೆದುಕೊಳ್ಬೇಕು. 600 ಕೋಟಿ 700 ಕೋಟಿ ಕೊಡ್ತಾನ ಅವನು. ಇಲ್ಲಾಂದ್ರೆ ಅವನ ಬ್ಯಾಂಕಿಗೇನ ಮರ್ಜ್ ಮಾಡಬೇಕು, ಆವಾಗ ಸಹಿತ ನೀವು ಶೇಪ್ ಆಗ್ತೀರಿ. ಒಟ್ಟಾರೆ ನೀವು ಪ್ಲಾಟ್ ಖರೀದಿ ಮಾಡಲಿಕ್ಕೆ ಹಣ ಉಪಯೋಗ ಮಾಡಿದ್ರಿ. ಒಟ್ಟಾರೆ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ನೀವು ಲಾಸ್ ಆಗಿದ್ರಿ. ಈಗ ಯಾವುದೋ ಒಂದು ಪ್ಲಾಟನ್ನು ನೀವು ತೆಗೆದುಕೊಡ್ರಿ ಅಂತೇಳಿ ಡಿಪಾಸಿಟ್ ಹೇಳ್ತಾರೆ, ಇದು ತಪ್ಪಿದು. ಒಟ್ಟಾರೆ ಇದನ್ನು ಯಾವ ರೀತಿ ಸರಿಪಡಿಸ್ತಾರೆ ಕಾದು ನೋಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.